ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡನ್ರಿ. ವಿಶೇಷ ಅಂತ ಭಾಳನ ಐತ್ರಿಪ್ಪ. ನಿನ್ನೆ ನಾವು ಇವತ್ತು ಬೆಳಗ್ಗೆ ವಿಡಿಯೋ ಬಿಟ್ಟು ಅದ್ರೊಳಗೆ ನೀವು ನೋಡಿರ್ತೀರ, ಗೆಸ್ ಮಾಡಿರಿ ಅಂತ ಹೇಳಂದು ನಾವು ಎಲ್ಲಿ ಹೊಂಟೀವಿ ಅಂತ ಹೇಳಂದು ಫ್ರೆಂಡ್ಸ. ನಾವು ಮಕ್ಕಳ ಜೊತೆ ಫ್ಯಾಮ್ಲಿ ಜೊತೆ ನಾವು ಒನ್ ಡೇ ಟೂರ್ ಮಾಡಾಕತ್ತೀವಿ ರೀ. ಅದು ಎಲ್ಲಿಗಪ್ಪ ಅಂತ ಹೇಳಿದ್ರೆ ಲಕ್ಷ್ಮೇಶ್ವರಕ್ಕೆ ಹೋಗಾಕತ್ತೀವಿ ನಾವು. ಪವಿತ್ರವಾದ ಸ್ಥಳ ಲಕ್ಷ್ಮೇಶ್ವರಕ್ಕೆ ಹೋಗಾಕತ್ತೀವಿ ನಾವು. ಏನೇ ಕಷ್ಟ ಬಂದರೂ ಎಲ್ಲ ಬಯಲು ಮಾಡಪ್ಪ ಅಂತ ಹೇಳಂದು ಬೇಡ್ಕೊಂಡು ಮಕ್ಕಳನ್ನ ಕರ್ಕೊಂಡು ಹೋಗಿ ಬರ್ಬೇಕಲ್ಲಿ ಅಂತ ಹೇಳಂದ್ರೆ ಬಾವಿ ಐತ್ರಿ ಅಲ್ಲಿ. ಅಲ್ಲಿ ಬಾವಿ ಒಳಗೆಲ್ಲ ಸ್ನಾನ ಅದೆಲ್ಲ ಮಾಡಿದ್ರೆ ಒಳ್ಳೇದು ಅಂತಾರೆ ರೀ. ಹಾಗಾಗಿ ಅಲ್ಲೇ ಸ್ನಾನ ಮಾಡಬೇಕು ಅಂತ ಹೇಳಂದು. ಅಂದರೆ ಇಲ್ಲೆಲ್ಲ ಸ್ನಾನ ಅದು ಮಾಡ್ತೀವಿ ರೀ, ಮತ್ತು ಅಲ್ಲಿ ಹೋಗಿ ಆ ನೀರನ್ನ ನಾವು ಸ್ನಾನ ಮಾಡಿದ್ವಿ ಅಂತ ಹೇಳಿದರೆ ಏನೇ ಜಡ್ಡು ಜಾಪತ್ರೆ ಇದ್ದರೂ ಎಲ್ಲ ಹೋಗ್ತೈತಿ ಅನ್ನೋದೊಂದು ನಂಬಿಕೆ ರೀ. ಹಾಗಾಗಿ ಅಲ್ಲಿ ಹೋಗಿ ಬರ್ಬೇಕಂತ ಅನ್ಕೊಂಡಿವಿ. ಇವಾಗ ಬೆಳಿಗ್ಗೆ ಎದ್ದ ತಕ್ಷಣ ಅಂತ ನನ್ನಂತ ರುಟೀನ್ ಸ್ಟಾರ್ಟ್ ಆಗ್ಬಿಟ್ಟೈತ್ರಿ. ಕಸ ಹೊಡೆದಿರಿ, ಎಲ್ಲ ಕಸ ಗಿಸ ಎಲ್ಲ ಮುಗಿಸ್ಕೊಂಬಂದು ಫ್ರೆಶಪ್ ಆಗಿ, ಫ್ರೆಶಪ್ ಅಂದ್ರೆ ಮುಖ ಅದು ತೊಳ್ಕೊಂಡೆ ರೀ. ಇದು ಅನ್ನಕ್ಕಿಟ್ಟೀನಿ ರೀ ಇಲ್ಲಿಗ ಅನ್ನಕ್ಕಿಟ್ಟೀನಿ ರೀ. ಈಗ ಅನ್ನಕ್ಕಿಟ್ಟು ಈಗ ಇನ್ನೊಂದು ಕುಕ್ಕರ್ನಾಗ ಅನ್ನಕ್ಕೆ ಇಡ್ತೀನಿ. ಅಂದರೆ ನಮ್ಮ ಬಾಬಾರು ಬರಂಗಿಲ್ಲ ರೀ, ಅವ್ರಿಗೂ ಒಂದು ಕುಕ್ಕರ್ನೊಳಗೆ ಅನ್ನಕ್ಕೆ ಇಟ್ಬಿಡ್ತೀನಿ ರೀ. ಅವ್ರದ್ದು ಅಡುಗೆ ಆಕೈತೆ ರೀ. ಅನ್ನ ಒಂದು ಅಂದ್ರೆ ಕುಕ್ಕರ್ನೊಳಗೆ ಇದ್ರೆ ಬಿಸಿ ಇರ್ತೈತೆ ರೀ. ನಾವೀಗ ಬಾಯಿ ತೆಗೆದು ಹಾಕೋದು ಮಾಡ್ತೀವಿ, ಅದನ್ನು ತಣ್ಣಗೆ ಆಗ್ಬಿಡೈತೆ. ಹಾಗಾಗಿ ಇನ್ನೊಂದು ಕುಕ್ಕರ್ ಅನ್ನ ಮಾಡಿ ಅವ್ರಿಗೆ ಎತ್ತಿ ಇಟ್ಬಿಡ್ತೀನಿ ರೀ. ಮತ್ತು ಇದು ತೊಗೊಂಬಂದೇನಿ ರೀ, ಮಡಿಕೆ ಕಾಳು ಹೆಸರು ಕಾಳು ತೊಗೊಂಬಂದೇನಿ ರೀ. ಅದ್ರದ್ದು ಪಲ್ಯ ಮಾಡ್ತೀನಿ. ಆಮೇಲೆ ಕಡೆ ಚಿಕನ್ ಪಲ್ಯ ಮಾಡ್ತೀವಿ ರೀ, ಚಿಕನ್ ಕಬಾಬ್ ಮಾಡ್ತೀವಿ ರೀ, ಚಪಾತಿ ಮಾಡ್ತೀವಿ ರೀ, ರೊಟ್ಟಿ ರೊಟ್ಟಿ ಅಂಗಡಿಯಾಗಿಂದ ತೊಗೊಂಬಂದಾರ ನಮ್ಮ ಮನೆಯವರು ನಿನ್ನೆ ರೀ. ಮತ್ತೇನು ಮಾಡ್ಕೊತ ಕುಂದಿರ್ತೀರಿ ಬಿಡು, ಬೇಡ ಅಂಗಡಿಯಾಗಿಂತ ನಾ ತೊಗೊಂಬರ್ತೀನಿ ಅಂತ ಅಂದು ರೊಟ್ಟಿ ತೊಗೊಂಬಂದಾರ ರೀ. ಅದೆಲ್ಲ ಒಂಥರದ್ದು ಸ್ವೀಟ್ ಮಾಡ್ಬೇಕು ಅನ್ನಕತ್ತೀನಿ ರೀ. ಏನಾದ್ರೆ ನೋಡೋಣ ಅದು ಏನು ಮಾಡೋದಾಗತ್ತೆ ಏನಂತಂದು ಸ್ವೀಟ್ ಮಾಡ್ಕೊಂಡು ಪಟ ಪಟ ಅಂತೇಳಂದು ಹೋಗೋಣ ರೀ. ಒಂಬತ್ತು ಗಂಟೆ ಅಂದ್ರೆ ಎಲ್ಲ ರೆಡಿ ಆಗ್ಬೇಕು ರೀ. ಆರೀಫರ್ ಇನ್ನೂ ಎದ್ದಿಲ್ಲ ರೀ, ಎಬ್ಬಿಸ್ತೀನಿ ರೀ ಈಗ ಅವ್ರಿಗೆ. ಇನ್ನೂ ಟೈಮ್ ಆಗಿಲ್ಲ ಅಂತೇಳಿ ಎಬ್ಸಿಲ್ಲ ರೀ ನಾನು ಅವ್ರಿಗೆ. ಇಲ್ಲಿ ತತ್ತಿ ಕುದಿಸಿದಿರಿ, ತತ್ತಿ ಹೊಡೆದ್ಬಿಟ್ಟವು ನೋಡಿರಿ. ಇವನ್ ತೆಗೇನ್ರಿ, ತೆಗೆದು ಇದು ಸಣ್ಣ ಕುಕ್ಕರ್ ಐತ್ರಿ, ಇದು ತೊಳೆದು ಇದ್ರಾಗ ಒಂದು ಸ್ವಲ್ಪ ಅನ್ನ ಮಾಡಿ ಇಟ್ಬಿಡ್ತೀನಿ ರೀ ನಮ್ಮ ಬಾಬರಿಗೆ. ಇಲ್ಲಿ ನೋಡಿರಿ, ಇವಾಗ ಚಪಾತಿ ಹಿಟ್ಟು ಸಾನ್ಸ್ಕೊಂಬಂದಿರಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಎಣ್ಣೆ ಹಾಕಿ ನಾದ್ಬಿಡೋಣ ರೀ. ನಮ್ಮ ಮನೆಯವ್ರು ಚಹಾ ಕುಡಿಯಕತ್ರಿ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕನ್ರಿ ಇದಕ್ಕೆ. ಇಲ್ಲಿ ನೋಡಿರಿ, ಹೆಸರು ಕಾಳು ಮತ್ತು ಮಡಿಕೆ ಕಾಳು ಪಲ್ಯ ರೀ. ಅಂದ್ರೆ ಎರಡು ಕೂಡ ಕೂಡಿಸಿ ಮಾಡತ್ತೀನಿ ರೀ. ಇಲ್ಲ ನೋಡಿರಿ, ಮಡಿಕೆ ಕಾಳು ರೀ, ಹೆಸರು ಕಾಳು ರೀ. ಸ್ವಲ್ಪ ಸ್ವಲ್ಪ ಹಾಕೋರಿ, ಅದಕ್ಕೆ ಎರಡು ಕೂಡಿಸಿ ಮಾಡಿಬಿಟ್ರ ಅಂತೇಳಿ ಅಂದು ಮಾಡಾಕತ್ತೀನಿ ರೀ. ಇಲ್ಲೆಲ್ಲ ಹೆಚ್ಚಿಟ್ಕೊಂಡೀನಿ ರೀ. ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಎಣ್ಣೆ ಕಾದಿರ್ಬೇಕು, ಹಾಕೊಂಬಿಡಣ ರೀ. ಈ ಕಡೆ ಈಗ ಪಲ್ಯಕ್ಕೆ ಇಟ್ಟಿರಿ. ಇಲ್ಲಿ ಇದನ್ನು ಹೆಸ ಇದು ಏನು ರೀ ಅದು ಕೊರ್ದಿಟ್ಟಿನ ಪಲ್ಯ ಮಾಡಾಕ ಎಣ್ಣೆ ಕಾಯ್ಕಿಟ್ಟೀನಿ ರೀ. ಇಲ್ಲಿ ನೋಡಿರಿ, ಇವಾಗ ಇದು ಹಿಟ್ಟಿನ ಪಲ್ಯನ ನಾನು ಹಿಟ್ಟು ಹಾಕ್ತೀರಿ. ಇದ್ರಾಗಲಿ ಸ್ವಲ್ಪ ಹೊತ್ತು ಅಳಿ ಬಿಟ್ಬಿಡೋಣ ರೀ. ಅಳಿಬಿಟ್ಟು ಆಮೇಲೆ ಕಡೆ ಪರತ್ತಕ್ಕೆ ಹಾಕಿ ಬಡ್ದಿಟ್ಬಿಡ್ತೀನಿ ರೀ ಇದನ್ನ. ಇಲ್ಲೇ ಚಿಕನ್ ಪಲ್ಯ ಮಾಡಾಕ್ರಿ. ಇದು ಉಳ್ಳಾಗಡ್ಡೆ ಹಾಕಿನಿ, ಉಳ್ಳಾಗಡ್ಡೆ ಸ್ವಲ್ಪ ಫ್ರೈ ಆಗಲಿ ರೀ. ಆಮೇಲೆ ಕಡೆ ಚಿಕನ್ ಹಾಕಿ ಮಸಾಲೆ ಹಾಕಿಡ್ತೀನಿ. ಆರಿಫ ಎದ್ರು. Good morning Arifa.
ಹ್ಞೂ ಅಡುಗೆ ಎಲ್ಲ ಆತ್ಮ ಚಪಾತಿ ಒಂದ ಮಾಡ್ದೀಗ.
ಮಾಡಿದೆ ಮಮ್ಮಿ ಅಡಿಗೆ?
ನೀವು ಬಾಂಡೆ ತೊಳ್ಕೊಂಬಂದಿಟ್ಬಿಡ್ರಮ್ಮ, ಬಾಂಡೆ ಭಾಳ ಅದಾವಮ್ಮ.
ಹ್ಞೂ ಹ್ಞೂ
ಅರ್ಶಿಯಾಗೆ ಬಸ್ಸು ಅರ್ಶಿ ನೀನು ಕೂಡಿ ಬಾಂಡೆ ತೊಳ್ಕೊಂಬಂದ್ಬಿಡ್ರಿ.
ಆಯ್ತು.
ತೊಳ್ಕೊಂಬಂದ ನಂತರ ಸೌತೆಕಾಯಿ ಮೂಲಂಗಿ ಎಲ್ಲ ಹೆಚ್ಚಿಡುವಂದೇನ್ರಿ.
ಹಾಂ
ಹಾಂ ಈಗ ನೋಡಿ ಇವಾಗ ಚಿಕನ್ ಕುದಿಯಾಕತ್ತ. ಇದಕ್ಕೆ ಒಂದು ಸ್ವಲ್ಪ ಒಣ ಮಸಾಲೆ ಹಾಕಿ ಆಮೇಲೆ ಕಡೆ ಇಲ್ಲಿ ಮಸಾಲೆ ಐತ್ರಿ ಹಾಕಿಬಿಡ್ತೀನಿ ರೀ. ಕೊಬ್ಬರಿದು ಕೊಬ್ಬರಿದು ಭಾಳ ದಿನ ಆಗಿತ್ತು ರೀ ಮಾಡಿದ್ದೆ ಇಲ್ರಿಪ್ಪ, ನಾವು ಕೊಬ್ಬರಿ ಹಾಕಂಗಿಲ್ಲ ಜಾಸ್ತಿ. ಮತ್ತು ಇವಾಗ ಜಾಸ್ತಿ ಸೇರೋಬೇಕಾಗತ್ತಲ್ಲ ರೀ, ಹಾಗಾಗಿ ಕೊಬ್ಬರಿ ಅರ್ದೀವಿ ರೀ. ಅದೇ ರೀ. ಈಗ ನೋಡಿರಿ ನಾನು ದೇವ್ರಿಗೆ ದೀಪ ಹಚ್ಚಿದೆ ರೀ. ಲಾಸ್ಟ್ ಒಂದು ಚಪಾತಿ ಒಂದ ಮಾಡ್ದೈತಿ. ಸ್ವೀಟ್ ಮಾಡ್ತೀನಿ ಹುಡುಗರು ಬೇಡ ಅನ್ನಕತ್ತಾರ ರೀ, ಬೇಕತ್ತ ಅದನ್ನೇನು ಮಾಡ್ತೀಮ್ಮ ಅಮ್ಮ ಸ್ವೀಟ್ ಅಂತ ಅನ್ನಕತ್ತಾರೆ ರೀ. ನೋಡಣ್ರಿ, ಮೊದ್ಲು ದರ್ಗಾಕ್ಕೆ ಅದು ಹೋಗಿ ಬರ್ತೀನಿ ರೀ, ಚಪಾತಿ ಅದೆಲ್ಲ ಬೇಯಿಸ್ತೀನಿ ರೀ. ನನ್ನ ಮೂಡು ಮಾಡೋದು ಆಯ್ತು ಅಂತ ಹೇಳಿ ಸುಮ್ಮನೆ ಮಾಡಿಬಿಡ್ತೀನಿ ರೀ ಪಟ ಪಟ ರೀ, ಲೇಟ್ ಮಾಡಂಗಿಲ್ಲ ರೀ. ಈಗ ಸ್ವಲ್ಪ ದರ್ಗಾಕ್ಕೆ ಹೋಗಿ ಬರನ್ರಿ. ಇವಾಗ ನೋಡಿರಿ ಇದಕ್ಕೆ ಹೋಗ್ಬಂದೆ, ದರ್ಗಾಕ್ಕೆ ಹೋಗ್ಬಂದೆ. ಹನ್ನೆರಡು ಗಂಟೆ ಆದರೂ ನಾನು ದರ್ಗಾಕ್ಕೆ ಹೋಗಿನ ಮುಂಚೆಕ ಏನು ಮಾಡಿದ್ರು ಮಾಡ್ತೀನಿ ರೀ. ಆದ್ರೆ ನಾ ಜಳಕ ಮಾಡಿ ದರ್ಗಾಕ್ಕೆ ಹೋಗಿ ಬಂದೆ ಒಂದು ಸ್ವಲ್ಪ ಹೊತ್ತು ನಿಂದ್ರಕ್ಕಾಗಲ್ಲ ರೀ. ಮೊದಲು ಒಂದು ಸ್ವಲ್ಪ ಚಹಾ ಕುಡ್ದು ಚಪಾತಿ ಬೇಯಿಸ್ತೀನಿ ರೀ. ಇಲ್ಲಿ ಅಮ್ಮ ಲಟ್ಟಿ ಚಿಟ್ಟ ರೀ ಚಪಾತಿ. ಅಯ್ಯೋ ಮಕನ ತೊಗೊಂಡಲ್ಲಂತ್ರಿ ಈಕಿನ್ನ, ಹಂಗೆ ತಲೆ ಬಾಚ್ಕೊಂಡಾಳ್ರಿ. ಹಿಂಗೆ ಆಪ ಹಾಕಿದ್ಲನ.
ಹಾಂ
ಹ್ಞೂ ಆಕಿಗೆ ಈಕಿ ಈಕಿಗೆ ಹಾಕಿ ಹಾಕ್ಯಂದು ರೆಡಿ ಆಗಿಬಿಡ್ತಾರೆ ಇವ್ರು. ಆಪಂದು ಡ್ರೆಸ್ ಹ್ಞೂ ಮಸ್ತ್ ಐತಿ ಬಿಡುವ.
ಹಾಂ ನಂದಕ್ಕೆ ಹಾಕೋದು Children's day school.
ಎಲ್ಲಿ ರೆಡಿ ಆದ ಈಗ? ಓ ಸ್ಕೂಲ್ಗೆ ಹೋಗಕ್ಕೆ ರೆಡಿ ಆಗ್ಯಾಳ್ರಿ ಈಕಿ. ನಮ್ಮ ಕೂಡ ಬರಾಕೆ ರೆಡಿ ಆಗಿಲ್ಲ ರೀ ಈಕಿ, ಒಲ್ಲಂತ್ರಿ ಈಕಿ ಬರಾಕ್ರಿ.
ನೀ ಸಂಡೇ ದಿನ ಹೋಗೋದಂದ್ರೆ ಒಳ್ಳೆ.
ಮತ್ತೇನು ಮಾಡೋದ್ವಾ, ಇವತ್ತು ಗುರುವಾರ ಐತಿ, ಇವತ್ತು ಹೋಗ್ಬೇಕು ನಾವು. ಆಯಿತು, ಬಾಯ್ ಬಾಯ್ ಅರ್ಶಿಯ, ರೆಡಿ ಆಗಿನ ಸರ ಒಂದು ಹಾಕೋಮ್ಮ.
ಹಾಂ, ನಿನ್ನ ಕಡೆ ಒಂದು ಲಾಕೆಟ್ ಇದ್ರ ಕೊಡು.
ಯಾ ನಾನು ಹಾಕೊಂತೀನಿ ಲಾಕೆಟ್ ಅದು ಬಂಗಾರದ ಬಂಗಾರದ್ದಂತ ಆಕಿಗೆ.
ಬಂಗಾರದ್ದು.
ಯಾಕವಾ ನಿನಗೆ?
ಅಯ್ಯ ನಮ್ಮ ಮಾರಿಪ್ಪ ಇದು ಕಟ್ಟಾಕತ್ತಾಳ್ರಿಪ್ಪ ಡಬ್ಬಿ.
ಚಂದ ಅನ್ಸತ್ತೇನೆ.
ಹ್ಞೂ ಮಸ್ತಾಗೈತಿ. ಅಕ್ಕ ತಂಗಿ ಎಕ್ಸ್ಚೇಂಜ್ ಮಾಡ್ಕೊಂಡ್ರೇನ ಈಗ?
ಹ್ಞೂ
ನಿಂದ ಹಾಕಿ ಹಾಕಿದ್ ನೀನು ಹಾಕೊಂಡ್ರಿನ, ಚಲೋ ಆತು ಬಿಡುವ. ಹ್ಞೂ ಇಲ್ಲ ರೀಪ ಕಟ್ಟಾಕತ್ತೋಡ್ರಿ ಮಡಕಿ ಕಾಳು ಪಲ್ಯ, ಚಿಕನ್ ಪಲ್ಯ, ಆಮೇಲೆ ಕಡೆ ಕೊರದ ಹಿಟ್ಟಿನ ಪಲ್ಯ ರೀ. ಮತ್ತು ಇವು ಹೆಚ್ಚಬೇಕು ನೋಡಮ್ಮ ಅವ್ನು ಇವನ್ನ.
ಹಾಂ
ಅನ್ನ ಒಂದ ಬೇರೆ ಹಾಕ್ಬಿಡು.
ಅನ್ನ ಆಯ್ತು ತಗೋ.
ಹಾಂ ಅನ್ನನ ಈಗ ಅದನ್ನಿಟ್ಟು ಪ್ಲೇಟ್ ಇಟ್ಟು ಡಬ್ಬಿ ಒಳಗೆ ಇದನ್ನ ಹಾಕ್ಬಿಡು. ಹಿಟ್ಟಿನ ಪಲ್ಯ ಹಿಟ್ಟಿನ ಪಲ್ಯ ಹಾಕು.
ಇನ್ನೊಂದು ಪ್ಲೇಟ್ ಉಳಿತಲ್ಲ ಇಲ್ಲಿ.
ಐತೆ ತಗೋ, ಇನ್ನೂ ಒಂದು ಐತಿ ಡಬ್ಬಿ.
ಇನ್ನೊಂದು ಡಬ್ಬಿ ಐತಿ.
ಎಲ್ಲಿ ಇಟ್ಟು ಇನ್ನೊಂದು ಡಬ್ಬಿನ? ಹ್ಞೂ ಸರ ಸಿಗ್ತಾರಿಪ್ಪ ಅರ್ಶಿಯ.
ಹಾಂ,
ಹ್ಞೂ ಮಸ್ತ್ ಆತು ಬಿಡುವ. ಟೈಮ್ ಆತ ನಿಮ್ಗೇನಿಲ್ಲ?
ಬ ದಿವ್ಯಾ ಬರ್ತಾಳೆ.
ಬೈ ಮೇಲೆ ಹೋಗೋದನ. ಹ್ಞೂ ಆಸಿಪ ರೆಡಿ ಆದ್ಯಾ? ಗಾಡಿ ಮಾಯ್ತಂತಲ್ಲಿ ಪಟ ಪಟ ಒಂದೊಂದೊಂದು ತೊಗೊಂಡ್ ನಡ್ರಿ. ಹರಿಪ ನೀ ಪೂಜೆ ಮಾಡೋದು ನಿಮ್ಮ.
ತಗೋ, ಇದು ಹಾಕು.
ಹ್ಞೂ ಒಂದಿಷ್ಟು ನೀರು ತುಂಬ್ಕೊಂತೀನಿ, ಒಂದು ಗ್ಲಾಸ್ ತಗೋ, ಒಂದು ಗ್ಲಾಸ್ ನೀರು ತಗೋ, ಅದನ್ನ ಗ್ಲಾಸ್ ಇಟ್ಕೊಂಡು ಹೋಗಕ್ಕೆ ಬರತ್ತೆ ಮತ್ತೆ. ಹಾಂ ಹ್ಞೂ ಇಲ್ಲಿ ನೋಡ್ರಿಪ್ಪ ನಮ್ದು ಗಾಡಿ ಬಂತ್ರಿ. ಹಾಂ ರೀಪ ಇದು ಮಾಡತ್ತಾಳ್ರಿ, ಪೂಜೆ ಮಾಡತ್ತಾಳ್ರಿ. ನೋಡ್ರಿ ಇಲ್ಲಿ ನಮ್ಮ ಅಜ್ಜದ ಮಜ್ಜದ ಬಂದ್ರಿ. ಇನ್ನೊಬ್ಬ ಬರೋದ ದೊಡ್ಡ ಅಜ್ಜದ.
तो उतर गे सीट काढ को बैठना वो.
मैं वहाँ बड़ा झगड़ा कर
ಈ ಸೀಟ್ ಇದು ಮಾಡ್ತಿದ್ದಿ ಸ್ವಲ್ಪ.
ಮುನ್ನ ಪದ್ಧ ಸಿರ್ಕೊಂಡಿಲ್ಪ.
ಹಾ ಮಮ್ಮಿ. ಏ ಬರೋಬ್ಬರಿ ಆಗತ್ತೆ ಮಮ್ಮಿ.
ಹಾಂ, ಮತ್ತೆ ಗಾಡಿ ನೀವು ಹೊಡೆಗಿಡ್ದಿ ಬೇಡ.
ಬೇಡ ಮಮ್ಮಿ, ಹೇಳ ಮಮ್ಮಿ, ನೀ ಬರೀ ಸಾಕು ಜಿಗಿಸ್ ಬಿಡ್ತೇನೆ.
ಹಾಂ ಹಾಂ, ಬೇಡ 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 ಬೇಡ, ನಾವು ತೊಗೊಂಡಾಗ ಹೊಡಿಯೋಂತೆ. ನಾವು ಗಾಡಿ ತೊಗೊಂತೀವಲ್ಲ ಅವಾಗ ಹೊಡಿಯೋದಂತ ನೀನು.
ಹಾ ಹಾ
ಹ್ಞೂ, ನೀ ಪದ್ಧ ಸಿರ್ಕೊಂತೇನಪ್ಪ?
ಪದ್ಧಶಿರಿ ದಾದಿ ಬಂದ್ ಬಾಜುನೆ ಅಡಿಕೆಯಲ್ಲಿ ಹಾಕೊಂಡೆ, ಅಡಿಕೆಯಲ್ಲಿ ಹಾಕೊಂಡ್ ಮಸ್ತ್ ಕುಂದ್ರ ಅಂತ ನಾ.
ನೋಡ್ರಿ ಮುಂದೆ ತಮ್ಮ ಅಣ್ಣ ಕುಂತ್ಕೊಂಡ ಹಿಂದೆ. ಹೌದಾ?
ಅಡ್ಕೆಲಿ ಹಾಕೊಂತ
ಅಡಿಕೆಲ್ಲ ಹಾಕೊಂತ.
ಅಡಿಕೆಯಲ್ಲಿ ಗಂಟ್ರಿ ಇಲ್ಲೇ ಐತಿ.
ಹ್ಞೂ, ಚಲೋ ಆತ್ ಬಿಡು, ನಿನ್ನ ಬಾಜುನ ಇಟ್ಕೋ ಹಂಗಾದ್ರ.
ಬಾಜುನ ಅಲ್ಲ, ಬಾಜುನ ಹಿಡ್ಕೊಂಡನವ.
ಹ್ಞೂ.
ತಡಿ ದಾದಿ ಮಂಗ್ ಮತ್ತೆ ವಜ್ಜೆ ಆಗೋದು ಬೇಡ ಅದು ಅಂತಂದ. ಹೌದಲ್ ಸುಲ್ತಾನ? ಮಮ್ಮಿ ಮಮ್ಮಿ ಮತ್ತೆ ಯಾಕೆ ನಿಂದ್ರಿಸಿದ್ರಿ ಈಗ?
ಇಲ್ಲ ಇಲ್ಲಿ.
ನಾಷ್ಟ
ನಾಷ್ಟ ಏನು ಮಾಡಿ ಬಂದೇ ಇಲ್ಲ.
ಚುಮ್ಮರಿ ಅದಾವ, ಮತ್ತೆ ಒಲ್ಲೆ ನಾಕೈತಿಲ್ಲ ಚುಮ್ಮರಿ ತಿನ್ನಾಕ.
ಚುಮಾರಿ ಮತ್ತೆ ಆಮೇಲೆ ತಿನ್ನೋಣ.
ಹಾಂ
ಬಂದ ಬಿಟ್ಟ ನೋಡು. ಹಾ ಹಾ, ದಾದಿಯಲ್ಲಿ ಕುಂತ್ಬಿಟ್ಟ ಪದ್ಧತಿ.
ಹಾಂ ಹಾಂ, ಹಿಂದೆ ಕುತ್ಕೊಂಡ್ಬಿಟ್ರಲ್ಲ. ಹೋಗಿ ಬರ್ಲ ನಾನು?
ಹಾ ಬಾ.
ನೋಡೋಣ ನಡಿ. ಆದ್ರೂ ಗೊತ್ತಿಲ್ಲ
ಏನ್ ಮಮ್ಮಿ ಇದು ಕುಂದ್ಕೊಳಲ್ಲ?
ಕುಂದ್ಕೊಳಲ್ಲ, ಆದ್ರೂ ಚಿನ್ನ.
ಅದ್ರ ಗುಂಚಿ ಇಲ್ಲಿ ಲಕ್ಷ್ಮೀಶ್ವರದ ಬಸ್ ಹೊಂಟೈತ್ ನೋಡ್ ಮಮ್ಮಿ.
ಏ
ಹಾಂ,
ಅದು ಅದಕ್ಕೆ ಹಾಕೋಬಿಡನಿ, ಹಾಕೋಬಿಡನ.
ಹಾಂ,
ಮತ್ತೆ ಇಷ್ಟು ರೊಕ್ಕ ಕೊಟ್ಟು ಕಾರ್ ಎದಕ್ ಮಾಡೀವಿ ಇಲ್ಲಿ? ಅದಕ್ಕೆ ಹತ್ತಾಕ.
ಹತ್ತಕ್ಕೆ ಹತ್ತು ಐದು ರೂಪಾಯಿ ಹಾಕ್ಬೇಕಾಗಿತ್ತು.
ಹಾ, ಆ ಆಧಾರ್ ಕಾರ್ಡ್ ಫ್ರೀ ಇತ್ತು ನಮ್ದು ಹೆಂಗು.
ಆರಾಮ್ ಸುಲ್ತಾನ್ ಬರ್ಲಿ ಅಂತಂದೆ ನಾವು. ಆ ಮೇನ್ ರೋಡ್ ನೋಡರಿಪ್ಪ, ಇದಕ್ಕೆ ಹೋಗೋದು ಬೆಂಗಳೂರು ಹಾವೇರಿ.
ಹೌದು, ಅಲ್ಲಿ ಹೋಗೋದದು.
ಏ ವಾ ಬುಲಾರ ಮಾಮಿ.
ಇಲ್ಲಿ ಬಂದು ಇವಾಗ ನಾನು ನಾವು ಅವಲಕ್ಕಿ ಮತ್ತು ಬಜ್ಜಿ.
ನಮ್ಮಪ್ಪ ಪಪ್ಪ ಇಲ್ಲಿ
ಅವಲಕ್ಕಿ ಎದಕ್ಕೆ ಮಮ್ಮಿ? ಇದಿದ್ವಲ್ಲ ಚುಮ್ಮರಿ, ಚುಮ್ಮರಿ ಇದ್ವಲ್ಲ, ಚುಮ್ಮರಿ ಇದು
ಹ್ಮ್ ಚುಮ್ಮರಿ ಇದ್ವ, ಮತ್ತೆ ಯಾವ ಒಣ ಚುಮ್ಮರಿ ಅದಾವ. ಮತ್ತೆ ಅಮ್ಮ ಮೆತ್ತನ ಇದ್ವಿ ಅಂತ ನೋಡ್ರಕ್ಕ ದೋಸೆ ತೊಳಕತ್ತಾರ ಆ ಕಡೆ ಹೋಗ್ಯಾರ ಅವ್ರು.
ಅವ್ರ ಆ ಹೋಟೆಲ, ನಾವು ಈ ಹೋಟೆಲ್. ಬಜ್ಜಿ ತಿನ್ಬೇಕನ್ಸತ್ತೆ. ಇವೇನು ಹುಡ್ಕಾದ ತಡಿ, ಬಿರಿಯಾನಿ ಗಿರಿಯಾನಿ ಐತೆ ಅನ್ನೋದು.
ಇಲ್ಲಿ ತಗೊಂಡೈತಿ ಮುನ್ನ, ತಗೊಂಡೈತಿ ಇಲ್ಲಿ ಅವ್ನು
ಮೈಸೂರು ಬಜ್ಜಿ ಇಲ್ಪ.
ಡ್ರೈವರ್.
ಹಾಂ ಹಾಂ, ಬರ್ಲಿ ತಗೋ ಬರ್ಲಿ. ನಾನು ಪಾರ್ಸಲ್ ತಗೊಂಡೇವಲ್ಲ.
ಹ್ಮ್ ಇಲ್ಲಿ ನೋಡ್ರಿ ನಮ್ಮ ಮನೆಯವ್ರ ದೋಸೆನೂ ಆಲೂಗಡ್ಡೆ ಪಲ್ಯ ಚಟ್ನಿ ತೊಗೊಂಬಾರ್ರಿ. ಮತ್ತು ಹಸಿ ಇದನ್ನ ತೊಗೊಂಬಾನ್ರಿ. ಏನದ ಕಬ್ಬಿನ ಹಾಲು ಅರ್ಧ ಕುಡ್ದು ಕೊಟ್ಟಿರಿ ಅವಂಗ.
ಕಬ್ಬಿನ ಹಾಲು. ಹ್ಮ್ ಇನ್ನೊಂದು ತೊಗೊಂಬರಾಗತ್ತ.
ಅಯ್ಯೋ ದಾದಿ ಮೊಬೈಲ್ ಏನಕ ಸುಳ ತೊಗೊಂಬರ್ತಾರೆ ಹಂಗದ್ರ ಅವ್ರು.
ಅವ್ರ
ಆರಿಫ ಸುಲ್ತಾನ ಹೋಗ್ಯಾರ ಅಲ್ಲಿ. ಮುನ್ನ
ಮಮ್ಮಿ
ಕೊಟ್ಟೈತೆ ಆತು ಮಜಾ.
ಏನಪ್ಪ ಇದು ಕಬ್ಬಿನ ಹಾಲ ಕುಡ್ರಿಪ್ಪ ನೀವ.
ಕಬ್ಬಿನ ಹಾಲು ಮಮ್ಮಿ. ಹಾ ಹಾ ದಾದಿಮಾಗ
ಇವ ಕುಡಿ ಗಾಡಿ ಬಿಟ್ಟು ಮಾಡ
ಗಡ ಗಡ
ಮಮ್ಮಿ, ದಾದಿಮ
ಬಿಟ್ಟು ಮಾಡ. ನಾ ಬಾ ಮೈ, ನಾ ಬಾ, ನಾ ಮೈ,
ಬರ್ರಿ.
ಅದ ಪಿ ಮಾಯ್
ನಾ ಬಾ ಮೈ.
ಇವಾಗ ನೋಡ್ರಿಪ್ಪ ನಾಷ್ಟ ಮಾಡಿದ್ವಿ, ಕಬ್ಬಿನ ಹಾಲು ಕುಡಿದ್ವಿ, ಚಹಾ ಕುಡಿದ್ವಿ, ಹೊಟ್ಟೆ ಅಂತ ಫುಲ್ ಆತ್ರೀಗ.
ಆಕಲಿ ಅಮ್ಮ.
ದಾದಿಕ್ ಮೊಂಡೆ
ನಾನು ಸುಲ್ತಾನ ಇನ್ನೊಂದು ತಿನ್ನಾತ ನನ್ನ.
ಹಾ
ನೀವು ತಿಂದ್ರಲ್ಮ?
ತಿನ್ನಿವ.
ಹೊಟ್ಟೆ ತುಂಬ್ತಿಲ್ರಿ?
ಹೊಟ್ಟೆ
ಬಿಸಿ ಅದಲ್ಲ. ನಾನು ತಿಂದಿಲ್ವಾ ಬಜ್ಜಿ, ನಾನು ಇದು ಅಷ್ಟೇ ತಿಂದೆ, ದೋಸೆ ತಿಂದೆ, ಅವಲಕ್ಕಿನೂ ತಿಂದಿಲ್ಲ ನಾನು. ಅವಲಕ್ಕಿ ಇದ್ದಲ್ಲಿ ತಿಂದ್ರಿಲ್ಲ ಅವನ್ನ?
ಸುಲ್ತಾನ್ ತಿನ್ನ.
ನೀ ತಿನ್ನತ್ತೇನ? ಹಾಂ, ತಿಂತೀನಿ. ಮುನ್ನ ನೀನು ಹೊಟ್ಟೆ ತಿಂತಿಲ್ಲ? ಬರಬ್ಬರಿ ಆತ. ಹ್ಞೂ
ಫುಲ್ ನೋಡಿ ಎಂತ ಚಲೋ.
ಹಾಂ, ಇಲ್ಲಿ ನೋಡ್ರಿ, ಅಷ್ಟೆಲ್ಲ ತಗೊಂಡು ಮತ್ತೆ ಇವ್ರಿಗೆ ಇದು ಚಿಪ್ಸ್ ಕಡಿಮೆ ಬಿದ್ದಿತ್ರಿ, ಹೌದಿಲ್ಲ? ಈ ಚಿಪ್ಸ್ ನೋಡಿ ನೋಡ್ರಿ, ಇದು ನನಗೆ ಕೊಟ್ಟಿದ್ರಿ, ನಾನು ಒಲ್ಲೆ ಅಂತ ಮುನ್ನ ಕೊಟ್ಟೆ, ಮುನ್ನ ಹರದರಿ, ಒಂದು ಇಲ್ಲ ರೀ ಇದ್ರೊಳಗ.
ಇದು ನೋಡಿಲ್ಲ, ತುಂಬೈತಿ, ಏನಿಲ್ಲ ಅದ ಹರಿದ ತಡಿ.
ಇಲ್ಲ, ಅದಿಲ್ಲ, ಒಳಗೆ ಏನಿಲ್ಲ. ಇಲ್ಲ ನೋಡಿ ತಗೊಂಬರ್ಬೇಕಿಲ್ಲ ರೀಪ.
ನೋಡಿಲ್ಲ
ಅಯ್ಯೋ ಅಯ್ಯೋ,
ಹಂಗ ಇಡ್ರಿ ಬೇಸ.
ಎಲ್ಲ ಹರದ್ರಿ ಎಲ್ಲ.
ಏನ್ ಮಾಡ್ಬೇಕು ಮಂಗ ಇಟ್ರಿ.
ಬರಲ್ಲ ಹೋಗ ಹೊಳ್ಳಿ.
ಎಲ್ಲಿ ತಗೊಂಡಿದ್ರ ರೀಪ ಅವನ್ನ?
ಅಲ್ಲಿ ಅಂಗಡ್ಯಾಗ ತಗೊಂಡಿದ್ ತಡಿ.
ಅಂಗಡ್ಯಾಗ. ಏ ನಕ್ಕ ಚರ್ಮ ಕಾಂದಿನ.
ಹೋಲ್ ಬಿಡಪ್ಪ, ಹೋಲಿ ಹೋಗುದ್ ಬಿಡ. ಇದ್ದು ಮುನ್ನ ಅದ್ರಾಗರ ಒಂದೊಂದ್ರೊಳಗ ಅದಾವು, ಎರಡ್ರೊಳಗಿಲ್ಲ. ರೆಸ್ಟ್ ಈಗ ರೆಸ್ಟ್
ಏನೀಗ?
ರೆಸ್ಟ್ ರೆಸ್ಟ್ ಮಾಡ್ತೀವಿ, ರೆಸ್ಟ್. ಸ್ವಲ್ಪ ಗಾಳಿ ಹವಸಿರ ತಗೊಳೋದು.
ಹ್ಮ್.
ಹ್ಮ್ ಮಮ್ಮಿ ಎಷ್ಟು ಉದ್ದ ಐತ್ ನೋಡದ.
ಎಷ್ಟು ಚೆನ್ನಾಗೈತೆ ನೋಡ್ರಿಪ್ಪ. ಹಾ, ಕಂಬನದ
ಕಂಬ ಈಗ ಬಾಜು ವೈರ್ ಅದಾವ.
ಹೌದಾ? ಹ್ಮ್ ಹ್ಮ್ ಏನು ಕರೆಂಟ್ ಇದ್ದಿತ್ತು ಮಾದ.
ಇದು ಲಕ್ಷ್ಮೇಶ್ವರ ಈಗ ಬರೋದು.
ಹ್ಮ್
ಏನೈತೇನ್ರಿಪ್ಪ, ಮುಂದಾಗ ಗೊತ್ತ್ರಿ. ಇಲ್ಲಿ ನೋಡ್ರಿ, ನಾವು ಲಕ್ಷ್ಮೇಶ್ವರ ಬಂದಿವ್ರಿ. ಇನ್ನೂ ದರ್ಗಾ ದೂರ ಐತ್ರಿ, ಆದ್ರ ಎಂಟ್ರಿ ಕೊಟ್ಟಿವ್ರಿ ಲಕ್ಷ್ಮೇಶ್ವರಿಗೆ. ಬಂದಿವ್ರಿಪ್ಪ ನಾವು ಲಕ್ಷ್ಮೇಶ್ವರ ದರ್ಗಾ ಕಡೆನ ಬಂದಿವ್ರಿ ಈಗ.
ಹಗರ್ಕ್ ಹಗರ್ಕ್ ಮಮ್ಮಿ ಹಗರ್ಕ. ಹಲೋ ಹಲೋ ಮಾ.
ಹಗರ್ಕ ಹಗರ್.
ಮಾಮಿ ಏನಂತ ತೊಳತ್ತಿಗೆ?
ಸಕ್ರಿ ಮಾಲಾ ಹೂ.
ಹಾ, ಟಾಟಾ ಹೋಗ್ಬರ್ರಿ, ನಮಗ್ ಬಿಟ್ಟು ಹೊಂಟಾರ ನೋಡ್ರಿ ಅವ್ರೆ. ಏ ಹೊಂಟಿಲ್ಲ ಹೊಂಟಿಲ್ಲ ಹೊಂಟಿಲ್ಲ.
उसमें थैला थैले में बाटला का ये है काले बाहर बाबा गाड़ी भर
ಈಗ ಎಂತ ತೊಳತಿ ಮಾಮಿ ಈಗ?
मालिक तो
ಮಾಲಿ ಮಸ್ತ್ ಐತ್ ನೋಡ್.
ಏ ಓ ಚಾಚಾ ದೇವ್.
ಹಾಂ.
ಇಲ್ಲಿ ನೋಡ್ರಿ, ನಾವು ದರ್ಗಾದೊಳಗೆ ಬಂದಿರಿ ಈಗ. ಎಷ್ಟು ಗದ್ದಲ ಐತೆ ನೋಡ್ರಿ ಇವತ್ತು, ಗುರುವಾರ ಐತಲ್ರಿ, ಫುಲ್ ಗದ್ದಲ ರೀ. ಹಾಂ ಹಾಂ ಹ್ಞೂ ದಾದಿ ಮಕ್ಕ ಹಂಗೆ ಖರ್ಚಿಪ್ ಇಲ್ಲ, ನಾವು ಖರ್ಚಿಪ್ ಇದ್ರ ಖರ್ಚಿಪ್ ಐತೆನಾ ರೀಪ? ಕೊಡು ಅಪ್ಪಿ. ಎಷ್ಟು ದೊಡ್ಡ ಐತೆ ನೋಡ್ರಿ ದರ್ಗಾ ರೀ.
ಹೌದು. ಏ ಒಲ್ಲೆ ಮಾಮಿ. ಈಗ ಎಲ್ಲೋಗುನ್ ಮಾಮಿ? ಈಗ ದರ್ಗಾ.
ಇವ್ರು ನೋಡ್ರಿಪ್ಪ ದಾವಣಗೆರೆಯವ್ರಂತ ನಮ್ಮನ್ನ ನೋಡಿ ಗುರ್ತು ಹಿಡಿದು ಮಾತಾಡ್ಸಿದ್ರಿ. ನಾವು ನಿಮ್ಮ ಸಬ್ಸ್ಕ್ರೈಬರ್ ರೀ, ನಾವು ಡೈಲಿ ನಿಮ್ಮ ವಿಡಿಯೋ ನೋಡ್ತೀವಿ ಅಂತ ಅಂದು. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನನಗೆ ಅವ್ರು ನೋಡಿ. ಅಂದ್ರೆ ನಾವು ನಾವು ನಿಮ್ಮನ್ನ ನೋಡ್ರಂಗಿಲ್ಲ, ನೀವು ನಮ್ಮನ್ನ ನೋಡಿ ಬಂದು ಮಾತಾಡ್ಸ್ತೀರಲ್ಲ, ಅದು ನನಗೆ ಭಾಳ ಖುಷಿ ಆಗುತ್ತೆ ರೀ. ಇವತ್ತು ಇವ್ರನ್ನ ಮೀಟ್ ಮಾಡಿ ತುಂಬ ಅಂದ್ರೆ ತುಂಬಾ ಖುಷಿ ಆಯ್ತು ರೀ ನನಗೆ ರೀ. ಮತ್ತು ಅವ್ರ ಜೋಡಿ ನಾವು ಫೋಟೋ ತೆಗ್ಸ್ಕೊಂಡಿರಿ, ಅವರು ನಮ್ಮ ಜೋಡಿ ಫೋಟೋ ತಗೊಂಡ್ರು. ಫುಲ್ಲು ಎಂಜಾಯ್ ಮಾಡಿದ್ವಿ ನಾವು ಅವರು ಕೂಡ ರೀ. ಹ್ಞೂ ಹ್ಞೂ ಇಲ್ಲೇ ಒಂದು ದರ್ಗಾ ಐತ್ರಿ, ಹೋಗಿ ಬಂದೆ ನೋಡ್ರಿ. ಗಾಡಿಯಲ್ಲ ಐತಿಪ್ಪ ಈಗ?
ಗಾಡಿಯಲ್ಲಿ ಒಳಗೆ.
ಒಳಗೈತೆನಾ? ದಾದಿಮ್ ಬರಲಿಲ್ಲ ಹೊರಗೆ?
ಗಾಡಿ ಮಾಮಿ ಮಾಡ.
ಹಾಂ ರೀಪ, ಅರ್ಶಿ ಆಗ ಇವು ಫೋಟೋ
ಫೋಟೋಲ್ವಾ ಫೋಟೋ ಹಂಗ ಇಡಾಕ ಇನ್ನೊಂದ.
ಮನೆ ಒಳಗೆ ಇಡಕ್ಕೆ ತೊಗೊಂಡ್ಯಾನ? ಹಾಂ ಹಾಂ ತೋ ನಾನು ಫೋಟೋ ತೊಗೊಂಡಾಡ್ರಿ.
ಹಾಂ ಮಾಮಿ.
ಅಯ್ಯ ಫೋಟೋ ತೊಗೊಂಡ್ರಲ್ಲ ಅವ್ರು, ನೀವು ತಗೋಲಿಲ್ಲ ಅದನ್ನ?
ಐತಿ ಇದ್ರೊಳಗೆ.
ಅದ್ರೊಳಗೆ ತೊಗೊಂಡ್ಯಾನ? ಹಾಂ, ಇಲ್ಲಿ ಮತ್ತೆ ಪೇರು ಕೇಳಕತ್ತಾರ. ಹಾಂ ತಗೋ ರೀಪ, ತಗೋ ಒಂದೆರಡು ತಗೋ.
ಮಸ್ತ್
ಇಲ್ಲಿ ನೋಡ್ರಿಪ್ಪ ಗಾಡಿ ಎಲ್ಲೈತೇನೋ, ಇನ್ನು ಈ ಕಡೆ ಬಂದಿಲ್ರಿ ದರ್ಗಾ ಕಡೆ. ನಾ ಇಲ್ಲಿ ಸಾಮಾನು ನೋಡಕ್ಕೆ ಬಂದಿರಿ ಒಂದಿಷ್ಟು, ಏನೋ ಹಚ್ಚಾರ ಅಂತ ಹೇಳಂದು.
छोटे छोटा है
ಅಯ್ಯ ಐದೆ ಗ್ಯಾರಿಪ್ಪ
अरे
ಶಾಣ ಇದೆ, ಶಾಣ ಇದೆ.
ಕೆತ್ತ ಹಚ್ಚಿದೆ
ये है
ಅದು ಕೇಳ್ರಿ ಸಣ್ಣದ.
ये
ಹಾಂ ಆಚೆ ಕಡೆ ಐತಲ್ಲ. ಹ್ಞೂ ಎಲ್ಲ ಸಣ್ಣ ಸಣ್ಣ ಅದ ನೋಡ್ರಿಪ್ಪ. ಇಲ್ಲೇ ನೋಡಿ ಎಲ್ಲ ಸಣ್ಣ ಅದ. ಹ್ಞೂ ನಮ್ದು ಕಾರ್ ಗಾಡಿ ಬಂತ್ರಿಪ್ಪ.
ಆಯ್ತು ಬೇಡ.
ಎಷ್ಟ್ರಿ ಇದು?
ಐವತ್ತು
ನೋಡ್ತವ್ರೆ
ನೋಡಿ
ಹಲ್ದಿದ್ ನೋಡಿಲ್ ತಾವ ಮ್ಯಾಮ್.
ಎಲ್ಲಿ ಹರಕ ನೋಟ್ ಬ್ಯಾಂಕ್ ಹೋಗ್ತಾವ, ಬ್ಯಾಂಕ್ ಹೋಗ್ತಾವ್ರಿ ಅವು.
ಅರವತ್ತು ನೋಡ್ರಿಪ್ಪ ಅಂತ ನೋಡ್ತಂದ್ರೆ.
ಹರಕ ನೋಟ್ ಬ್ಯಾಂಕ್ ಹೋಗ್ತಾವ.
ಈಗ ನಾವು ಎಲ್ಲಿ ಬಂದಿಪ್ಪ ಅಂತ ಹೇಳಿದ್ರ ಇದು ಗವಿ ಅಂತ ನೋಡ್ರಿ ಇದು.
ದೂದ್ ಗವಿ ರೀ, ದೂದ್ ನಾನು ಅಜ್ಜಂದು ಗವಿ ಇದು.
ಹಾಂ ಹಾಂ
ಗುಂಬಜ್ ಅಜ್ಜ ಐತಿ, ದೊಡ್ಡ ಅಜ್ಜ ಐತಿ ರೀ.
ಅಲ್ಲಿ ಹೋಗಿ ಬಂದೀವ್ರಿ.
ಅಲ್ಲಿ ಎಲ್ರಿ ಬಸ್ ಸ್ಟ್ಯಾಂಡ್ ಅಂತೇಳಿ ಗುಂಬಜ್ ಅಜ್ಜ ಐತಿ.
ಹ್ಞೂ ಹಾಂ ಹಾಂ
ಬಸ್ ಸ್ಟ್ಯಾಂಡ್ ಮುಂದೆ ಹೋದ್ರೆ ದೊಡ್ಡ ಅಜ್ಜ ಐತಿ ಮಂಜಲಾಪುರ.
ಹೌದನ್ರಿ. ಹಾಂ ಹಾಂ
ಅಲ್ಲಿ ಮಳಿ ನೀರು ಆ ಥರ ನಿಲ್ತೈತಿ ರೀ.
ಹ್ಞೂ ಹ್ಞೂ ಮಂಜಲಾಪುರ ಹೌದ್ರಿ.
ಹಾಂ, ಆಮೇಲೆ ಒಂದು ಕಲ್ಲು ಬರ್ತಾರ ಅಲ್ಲಿ.
ಹ್ಞೂ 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 ಈಗ ಹಿಂಗೆ ಹೋಗ್ಬೇಕನ್ರಿ?
ಅದು ಹಾಂ, ಇದು ಇದೇ ರೋಡ್ನ್ಯಾಗ ಮತ್ತೆ ಅಲ್ಲಿ ಹೋಗ್ಬೇಕಂದ್ರೆ ದಾವಲ್ ಮಲಿಕ್ ಗುಡ್ಡದ ಮ್ಯಾಗ ಐತಿ.
ಹೌದು ಅಲ್ಲಿ. ಹ್ಞೂ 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 ಇವಾಗ ಮುನ್ನ ಕರ್ಕೊಂಡು ಹೋಗಂಟನ್ರಿ, ಮುನ್ನ ನಿಂದಿಂದ ನಾವು ಹೋಗನ್ರಿ.
ಸುಲ್ತಾನ್ ಬರತ್ತ ಇಲ್ಲಿ.
ಎಲ್ಲ ನಾನು ಸುಲ್ತಾನೇನ ಬಂದ ದಾದಿಮ್ಮ ಬರಲಿಲ್ಲ?
ಬಂದೆ ಬಂದೆ ಬರ್ಲಿಲ್ಲ.
ಇಲ್ಲ, ಇವ ಏನಂದ ಮುನ್ನ, ಅಯ್ಯ ನೀ ಅಂಗಡಿ ಹಚ್ಚಕ್ ಹೋಗ್ಯಲ್ಲ, ಅಷ್ಟು ದೂರ ಐತಿ ಅಂದ್ಬಿಟ್ಟ.
ಹಾಂ ಮತ್ತಿಲ್ಲ ಒಳಗೆ ನಡೆದೈತೆ. ಹೌದನ? ಅಯ್ಯ ಅಯ್ಯ
ಯಪ್ಪ ಅವಲ್ಲೇ ಯಪ್ಪ ನಾನು ಅಂತ ಕುಂತಿದ್ದ ಅಲ್ಲಿ.
ಅಲ್ಲೇ ಕುಂತ್ರ ಇರ್ಲಿ ಬರ್ರಿ, ನಾ ಹೋಗಿ ಬರಂ ಬರ್ರಿ.
ಕುಂದ್ರೋರ್ ಕುಂದರ್ಲಿ, ಬರೋರ್ ಬರ್ಲಿ.
ಹ್ಞೂ ಮತ್ತು ಇಲ್ಲಿ ನಡಿಬೇಕಲ್ಲ, ನಡೆದಾಗ್ಬೇಕು ಪಾಪ ಅವ್ರಿಗೆ ಅದಕ್ಕೆ.
ಇಲ್ಲೋ ಇದೆ.
ಇಷ್ಟೇ.
ಇಲ್ಲಿ ನೋಡ್ರಿ
ಅಯ್ಯಯ್ಯ
ಇದ ಗವಿ ನಾನು ಅಂದ್ರೆ ಇಲ್ಲೇ ಕೆಳಗೆ ಹೋಗ್ಬೇಕನ.
ಈ ಬಿ ಕ್ಯಾ ದೂರ ಸಬ್ಬಿಲೆ
ಇಲ್ಲಿ ನೋಡ್ರಿಪ್ಪ ಒಳಗಂತೂ ಏನು ತೊಗೊಳಕ್ಕಾಗಲ್ಲ ಅಂತ್ರಿ, ಹಾಗಾಗಿ ನಾವು ಒಳಗಿಂದ ಏನು ತೊಗೊಳಲ್ಲ, ಇಲ್ಲಿ ಕೆಳಗೆ ಹೋಗ್ಬೇಕ್ರಿ ಈಗ. ನೋಡ್ರಿ ತೊಳಗು ಕೆಳಗೈತ್ರಿ ಅದು ಗವಿ ನಾನು ಅಂದ್ರೆ ನೀರು ಪೂರ ರೀ ನೋಡ್ರಿ.
ಮಸ್ತ್ ಐತೆ ಬಂದು
ಹ್ಞೂ ಒಳಗೆ ಹೋಗ್ಬೇಕ್ರಿ, ತೆಳಗೆ ಬಾವಿ ಐತ್ರಿ ಅದು.
ಭಾರಿ ಮಾಡ್ಯಾರ ಅವ್ರು.
ಹ್ಞೂ ಬಾವಿ ಐತ್ರಿ ಕೆಳಗೆ. ಇವಾಗ ನೋಡ್ರಿಪ್ಪ ಹೊರಗೆ ಬಂದಿರಿ ನಾವು, ದರ್ಗಾಕ್ಕೆ ಹೋಗಿ ಸಕ್ಕರೆ ಎಲ್ಲ ಹೋಗಿ ಮಾಡ್ಕೊಸ್ಕೊಂಡು ಗವಿ ಎಲ್ಲ ನೋಡಿ ಬಂದಿರಿ. ಇವರಂತೂ ಬರಾಕ ತಯಾರಿಲ್ರಿಪ್ಪ ಹುಡುಗರು, ಇವು ಕುತ್ಕೊಂಡ್ಬಿಟ್ಟಾರಲ್ಲೇ. ನಾನು ನೋಡ್ರಿ ಒಳಗೆ ಹೆದ್ರಿಕೆ ಬರಾಕತ್ಬಿಟ್ಟೈತ್ರಿ, ಹೆದ್ರಿಕೆ ಬರಾಕತ್ಬಿಟ್ಟೈತಿ ನನಗೆ.
ಹಿಂದ್ಗಡೆ ತೋಟವ ಹದಿನೈದು ಲೀಟ್ರ್ ಬಿಟ್ಟಿತ್ತ ಹದಿನೈದು ಹಂಗೆ
ಹಾಂ ನಾವಲ್ಲಿ ಹೋಗಿ ಇದ್ವಲ್ರಿ, ಲೇಟ್ ಆದಂತ ನಮ್ಮನ ಬಂದ್ಬಿಟ್ರಿ ಅವ್ರು, ಮತ್ತೆ ದರ್ಗಾಕ್ಕೆ ಹೋಗಿ ಬಂದ್ಬಿಟ್ರೆ.
ಪಾನಿ ಖಾಲಿ.
ಅಯ್ಯೋ ಇದು ಕ್ಯಾನ್ ತುಂಬೈತೆ ಬಾರಪ್ಪ. ಹ್ಞೂ ನಡಿ ಸುಲ್ತಾನ್ ನೀನು.
ಓ ಹದಿನೈದು ಲೀಟ್ರ್.
ಹಾಂ ಏನ್ ಹಂಗ ಮಸ್ತ್ ಮಜಾ ಬಿಡಸ.
ದೊಡ್ಡ ದೊಡ್ಡದೈತೆ ನೋಡು, ಅಕ್ಕ ನೋಡು, ಅಕ್ಕ ನೋಡು.
ಎಲ್ಲೈತಿ? ಅಯ್ಯೇ, ಅವು ಇವು ಇಸ್ಕೊಂಬರಕಿಲ್ರಿ ಪ್ಲಾಸ್ಟಿಕ್ ಇವನ್ನ.
मोए स्टिंग लेका बोले तो
ಸ್ಟಿಂಗ್ ಮೇ
ಮತ್ ಕರಡ್ರಿ ಮೊಸರಿನ ಪ್ಯಾಕೆಟ್
ಉದ್ದ ಧ್ಯಾನ ಡೋರ್ ಎಲ್ಲ
ಹಂಗ ಇಟ್ಕೋ, ಅಲ್ಲಿ ಕುಡಿಯ ಬರತಿ ಹೊಲ್ದಾಗ.
ವಾ, ಎಲ್ಲ ಹೋಗೇ ಬಿಡ್ತೈತಿ.
ಇಲ್ಲ, ಮುಚ್ಚಿದ್ದಿತ್ತಂದ್ರೆ ಏನಾಗಲ್ತ.
ಹೆಂಗೆ ಇಳಿಯೋಣ?
ಹಾಂ ಸರಿ ಹೇಳ್ರಿ.
ಸೈಡ್ ಸಿಗಿರಿ ಸೈಡ್.
ತೋರಿ.
ಈಗ ಊಟ ಮಾಡೋದ್ರಿಪ್ಪ ಹೊಲ್ದಾಗ, ಹೊಲ್ದಾಗ ಊಟ ಮಾಡೋದೀಗ.
ಹಾಂ, ಆ ಜ್ಯೂಸಿಂದ ಏನು ಕೋಲ್ಡ್ ಹೋತೇನೆ ಐತಿ.
ಕೋಲ್ಡ್ ಐತಿ, ಹಾಂ ಥಂಡ ಐತಿ.
ಯಾಕೆ ಇವತ್ತು ಮಾತಾಡತಾನ ಆಶಿ?
ಟಾಟಾ ಬಾಯ್ ಬಾಯ್.
ನಾಶಿ ಬಾಯ್.
ಬರ್ರಿ, ಹಿಂಗೆ ಇಳಿಯೋಣ ಬರ್ರಿ.
ಏಮನೆ ಕರೀರಿ ಯಾರಿಗೆ ಅಣ್ಣಾರ್ಗೆ?
ಏ ಅವನ ಬೇ.
ಹಾಂ ಡ್ರೈವರ್ಗೆ, ಡ್ರೈವರ್ ಅಣ್ಣಾರ್ ಬಂದ್ರ ಬರ್ರಿಪ್ಪ. ಬಂದ ದಾದಿ ಮಗ ಹತ್ತ ಹಿಡ್ಕೊಂಬ
ಆಯ್ತಕ್ಲಿ ಆಯ್ತಕ್ಲಿ.
ಹಾಸಿದೆ ಅಲ್ಲಿ ಹಾಸ್ಲೆ.
ಏಯ್ ಹ್ಮ್ ನಾವು ಹೌನ್ ಬಿಚ್ಚ ಹೌನ್ ಬಿಚ್ಚ.
नहीं
लिक्की बच्चे सब लेके है ಬರ್ರಿ.
ಎಮ್ಮಿ ಎಬೇಕು.
आगे क्या जगह की क्या नहीं दिया कहीं तो सुल्तान ने जाते गाँव
ಅಯ್ಯ ಸುಮಾರಿ ತಿಂದೇ ಇಲ್ಲ ನೋಡಮ್ಮ ನಾವು.
आगे जगह की नहीं दिया बोले तू ये
को.
ಸುಲ್ತಾನ ಸುಲ್ತಾನ ವಿಡಿಯೋ ಸುಲ್ತಾನ್ ವಿಡಿಯೋ.
कर रहा मैं तुझे बच्चे पकड़े सर का कर तू निकाले का छोड़ी कर
ಏನಂತಾರ ಏನ್ರಿಪ್ಪ ಇವ್ರ? ಹೊಟ್ಟೆ ಸತೇನು ಭಾಳ.
ಇಲ್ರಿ.
ಏನ್ ಪುರತಿಗೆಲ್ಲ ಬಾಯಿಗೆ ಒಂದಿಟ್ಟು ನಿಮ್ಗ ಹೋಗಿ ವಾಪಸ್ ಬಂದ್ ಇಲ್ಲಿ ಬಂದ್ರ ಪುರ್ಸತ್ತಿಲ್ಲ ಬಾಯಿಗೆ.
ಚಪಾತಿ ಅದಾವೆ.
ಅಶ್ವತ್ಥ ಅದು ಏನ್ ಮುಟ್ಟೆ ಇಲ್ಲ.
ಅದ್ರಾಗ ಅದಾವ. ಹ್ಞೂ ಹ್ಞೂ ಏನು ತಿಂದೆ? ಈಗ ತಾಟ್ ರೆಡಿ ಮಾಡಿದೆ ನೋಡ್ರಿ.
ಏ ಹಚ್.
ಹಾಂ ಹಚ್ಚಿ ಕೊಡಮ್ಮ. ಚಪಾತಿ ಒಂದು ಕೊಡಮ್ಮ ಈ ಕಡೆಗೆ ರೀ.
ಹ್ಞೂ ತಗೋ ಕೊಡು.
ಕೊಡಮ್ಮ. ಹ್ಞೂ ಶೇಂಗಾ ಚಟ್ನಿ ಒಂದು ಐತಡಿ, ಶೇಂಗಾ ಚಟ್ನಿ ಹಚ್ಚಿಲ್ಲ ನಾವು. ಇದು ಮೊಸರು ತಗೋರಿ, ಮೊಸರು ಹಾಕೊಂಡು ಅದನ್ನ ತೊಗೊಂಬರ್ರಿ ನೀವು ಅಲ್ಲಿ ಅಂದ್ರೆ.
ತಗೋ ಚಪಾತಿ ಒಂದಿಷ್ಟು ಕೊಡು.
ಅಣ್ಣ ಮೊಸರು
ಹಿಂಗ್ ತಿರುಗ್ ಕುಂದ್ರಿ ಅನ್ನಾರೆ.
ಇಲ್ಲ ರೀ.
ಸುಲ್ತಾನ್ ಅಲ್ಲಿ ಕುಂತ ಬಿಟ್ಟಾನ.
ಹ್ಞೂ
ಸುಲ್ತಾನ್ ಆಶಿಪ್ ಸ್ಪೆಷಲ್.
ಸ್ಪೆಷಲ್ ಸೊಪ್ಪು ತೋರಿ, ಸ್ವಲ್ಪ ಸೊಪ್ಪು.
ನಮ್ದಲ್ಲ.
ಹಾಂ ತಗೋರಿ ಚಪಾತಿ ತಗೋರಿ.
ಹ್ಮ್ ಸುಲ್ತಾನ್ ಮಮ್ಮಿ ಹೊಲ.
ತಗೋ ಶೇಂಗಾ ಚಟ್ನಿ ಒಂದು ಹಿಡಿದಿನ ತಡಿ ಹಾಕ್ತೇನೆ ತಗೋ.
ಶೇಂಗಾ ಚಟ್ನಿ ಒಂದು ಹಚ್ಚಮ್ಮ.
ಆ ಚಪಾತಿ ಬೇಕಂತ
ಸುಲ್ತಾನ ತಗೋರಿ ಚಪಾತಿ ಕೊಡಮಿಲ್ಲ ಸುಲ್ತಾನ.
ಇಲ್ಲ.
ಅಲ್ಲಿ ನಂದು ಸುಲ್ಲ ಇವಂಗ ಒಂದು ಕೊಡು ತಾಟು ರೊಟ್ಟಿ ತಿಂತಾನ ನೋಡವ.
ಮುನ್ನಾಗ್ರಿ ಹ್ಞೂ ಅಲ್ಲೇ ಬಾ.
ಒನ್ನಾಗ ಕೊಡುವ ತಟ್ಟಿದ್ದ ಕೊಟ್ಕಂತ ಬಾ.
ಹ್ಞೂ ಆಯ್ತು ತಗೋರಿ. ನೋಡಿಲ್ರ ಮುನ್ನಾಗ್ರಿ.
ये पाप शैतान के दान कर रहे हैं, मैं कहाँ देखती.
ಹ್ಞೂ ಇವಾಗ ಊಟ ಮಾಡತ್ತೀವಿ ನೋಡ್ರಿ ನಾವು. ಹಾಕೊಂಡ್ಯಾರಿಪ್ಪ ನೀನು?
ಹಾಕೊಂಡೆ ಬಾ.
ಮೊಸರು ಚಟ್ನಿ, ಕೆಂಪು ಚಟ್ನಿ ರೀ, ಶೇಂಗಾ ಚಟ್ನಿ, ಕಬಾಬು, ಆಮೇಲೆ ಕಡೆ ಸೌತೆಕಾಯಿ, ಮೂಲಂಗಿ, ಉಳ್ಳಾಗಡ್ಡಿ, ಬೇಸನ್ನ, ಮೊಸರು.
ಮಸಾಲೆ.
ಇಲ್ಲ ಅಮ್ಮ ಕುಂತಾರ್ರಿ. ಚಲೋ ಐತೆ ಅಡಿಗೆ?
ಮಸ್ತಾಗೈತಿ.
ಅಡಿಗೆ ಹೆಂಗಿದ್ರು ಐತಿ.
ಅಮೃತ ಅಮೃತ
ಅಣ್ಣ ತಮ್ಮನ ಅದಕ್ಕೆ ಜೋಡ್ ಮಾಡ್ಕೊಂಡ್ ಬಂದೀವ್ರಿ ನಾವು. ನಾವ್ ಹೇಳೋ ಡೈಲಾಗ್ ಅವ್ರ ಹೇಳ್ತಾರಂತ.
ಅಮೃತ ಬೇಕಾದ ಕೊಡ್ನಿ ಅಮೃತನ.
ಎಂತದ್ ಕೊಟ್ರ ಅಮೃತನ ಅಂತ್ರಿ. ಡೈಲಾಗ್ ಹೇಳಕ್ ಕರ್ಕೊಂಡ್ ಬಂದಿರಿ ನಾವ್ ಇವ್ರಿ ಇವ್ರಿಗೆ.
ಸುಲ್ತಾನ ಮಾತು ಕೇಳ.
ಹ್ಮ್ ಏನ್ ಕೊಡ್ಲಿ ಸುಲ್ತಾನ್? ರೊಟ್ಟಿ ಕೊಡ್ಲೆ, ಚಪಾತಿ ಕೊಡ್ಲೆ?
ಏನ್ ಬೇಡ, ಮಸ್ತಾಗೈತಿ.
ಅವ್ರ ಮಾವನ್ ಜೀವ ತಿಂದು ಜೀರಿಗೆ ಆತಾರ ಇವ್ರು.
ಇಡ್ರಿ ಇಡ್ರಿ.
ಲಕ್ಷ್ಮೇಶ್ವರದಾಗ ಬಿಟ್ಟು ಬರೋಕೈತಂತ್ರಿ ಅವ್ರನ್ನೇನ. ಬಿಟ್ಟು ಬಂದು ಏನ್ ಮಾಡ್ತಿದ್ರಿ
ಬೇಡ ಬಂದು ಪ್ರಾಕ್ಟೀಸ್ ಮಾಡ್ಕೊತಿದ್ದ.
ನೋಡ್ರಿ ಇವ್ರನ್ನ ಕರ್ಕೊಂಬಂದು ನೋಡ್ ಮಾಮ, ಇವ್ರ ಇಬ್ರು ಎಷ್ಟು ಗಟ್ಟಿ ಅದಾರ ಇವ್ರು.
ನೋಡು, ಅವನ ಬಿಟ್ಟು ಬರ್ತಿದ್ರು ಪ್ರಾಕ್ಟೀಸ್ ಮಾಡಾಕ.
ಬಿಟ್ಟು ಬರ್ಬೇಕಾಯ್ತಂತ್ರಿ ಲಕ್ಷ್ಮೇಶ್ವರದೊಳಗ್ರಿ. ಅಂದ್ರೆ ಪ್ರಾಕ್ಟೀಸ್ ಮಾಡ್ಕೊಂತಿರ್ತದ್ರಂತ್ರಿ ಅವ್ರು.
ಹ್ಞೂ
ನೀವು ಹೇಳಕತ್ತಾನ್ರಿ ಅವ್ರು ಸಣ್ಣವ್ರಿ. ನಿಮ್ಮನ್ನ ಬಿಟ್ಟು ಬಂದ್ಬಿಡ್ತಿದ್ವಿ ನಾವು.
ಹಾಂ ಬೇಡ ಈ ಊಟ ಮಾಡಿ ಅಲ್ಲೇ ಬಿಡ್ತಾನೆ ಸೀದಾ.
ಎದಕ್ಕೆ
ಅಲ್ಲೇ ಪ್ರಾಕ್ಟೀಸ್ ಮಾಡ್ಕೊಂಡು ನಾನು ಮಾಮು
ಮಾಮ ನೋಡಿ ಕರ್ಕೊಂಬಂದು ಹೋಗಿದಿ.
ಅವ ಜಿದ್ದಾಡ್ತಿರ್ತಾನ, ನಾ ಹಿಡಿತೀನಿ ನಾವು.
ಅವ್ರು ಜಿಗ್ದಾಡ್ತಿರ್ತಾರಂತ್ರಿ, ಅವ್ರು ಹಿಡಿತಿರ್ತಾನಂತ ಹಿಂದ್ರಿ. ಚಲೋ ಆತ್ ಬಿಡಪ್ಪ ಹಂಗಾದ್ರ.
ನಾವು ತಲ್ಲ ದೇಕ್ ಬಾಯ್
ಎರಡು ಗ್ಲಾಸ್
ನೋಡ್ಗ ಜೋಲೆ ಕಾಪಾಯಿ
ಏ ಒಂದೇ
ಕಬ್ಬಿನ ಕಬ್ಬಿನ ಹಾಲು ಕುಡ್ದು ಏ ತೊಳ್ಕೊಂಬರಕ್ ಹೊಂಟಾರ ಅವ್ರು.
ಕಾಂತ ಪಾನಿ ಉತ್ತಗಿ ಜಗಳ ಕಿ ದೇಕ ಒತ್ತೆ ಬಿ ಲೇಕ ಆತ ಬಾ.
ಊಟ ಮಾಡಿದ್ದೆಲ್ಲ
फिर मामू है अभी एक दो है ले जा कहीं तेरे
ಅಲ್ಲಿ ಇದೈತ್ರಿ ನೀರಿಂದ. ಇನ್ನೊಂದ್ ಎರಡು ಅಂತ ತಗೊಂಡ್ ಹೋಗ್ಬೇಕಂತ್ರಿ.
ಒತ್ತೆ ಕೈ को ले जा रहा ಐಸೋದ್ರ ಕಡೆ ಇವ
ಬಿಡಲೆ
ಚಪಾತಿ ಅಂತ ತಿಂದೇನಿಲ್ಲ ಹೊಂಟೆ
ಬರ್ತೇನೆ ಮಮ್ಮಿನ. ಹಾಂ ಹೋಗ ಹೋ ಬರ್ತೇನೆ ಮಮ್ಮಿ, ಬರ್ರಿ ನಾವು ಆರಾಮ್ ಬರ್ರಿ ಆರಾಮ್.
ತಾರ್ ತಗೊಂಡ್ ಹೋಗ್ಬಾ. ಅಲ್ಲಿ ಮಾಮ ಕಡೆ ಹೊಂಟೇನ? ಇಷ್ಟು ತಾರ್ ತಗೊಂಡ್ ಹೋಗ್ಬಾ. ಸುಲ್ತಾನ್ ಕುಡ್ದು ತೊಗೊಂಡ್ ಹೋಗಂತಳ್ರಿ. ಕೊಡ್ರಿ ಅಲ್ಲಿ ಹೋಗಿ ಮಾಮನ್ ಕೈಯಾಗ. ಹ್ಞೂ ಇವಾಗ ಊಟ ಮಾಡಿದಿರಿ ನಾವು. ಮಾಮು ಬಂದ ಬಿಟ್ರಲ್ಲ
ಎದೋ ತಡಿ ಮ್ಯಾಮ್, ಇನ್ನೊಂದು ಟ್ರಿಪ್ ಪಕ್ಕಾನ.
ಪಾಪ.
ಒಟ್ಟು ಅವ್ನ ಕಳ್ಸಾಕ ಕುತ್ಕಾಕ ನೀವು ತೊಳ್ಯಾಕ ಹಚ್ಚಾಕ
ಮತ್ತೆ ಏನು ಮಾಡ್ಬೇಕ್ರಿ? ತಾವ ತಾವ ತೊಗೊಂಡು ತೊಗೊಂಡು ಹೋಗ್ತಾರೆ ಅವ್ರು.
ಓ ಕ್ಯಾ ಮಾತಾಡಿ ಬಿ.
ಸುರ್ಮರೆ ಕರ್ಮರೆ.
ಚುಮ್ಮಾರಿ ಹಂಗದಾವು ಚುಮ್ಮಾರಿ ಮಾಡಿದ್ದು.
ಅಯ್ಯೋ
ಹೊಡಿತಾರೆ ನಿಂಗೆ ದಾದಿ ಮೈಗ ಹೊಡಿಸಿ
ಯಾರ್ ನೀ ಖುಷಿ ಹೊಚ್ಚಲ್ಲ ಮತ್ತು
ಅಷ್ಟು ಜೀವ ತಿಂತಾರ ನೋಡ್ರಿಪ್ಪ ಇವ್ರು.
मुच्छो करता नहीं ये लेका बब्बू के बोलेगा
जल्दी बाद में भी क्या करना, साइड उदी लेकर ना उदी उसके सोप को चढ़ना और चुप भाई छोटा भी।
क्या सही सही का सही का।
ಬಿಡ್ತ್ರಿ
हाँ मामे का बाद में एंजॉय
ಅಡಿಗೆ. ಹಾಂ ಅಡಿಗೆಲ್ಲ ಕಳಕತ್ರ ಮತ್ತೆ ಇಲ್ಲೆಲ್ಲ. ಹಾಂ ಬರ್ತೇನಾರಿಪ್ಪ. ಹ್ಞೂ ನೀರಿನ ಹೊಂಡ ಐತ್ರಿ ಇಲ್ಲಿ.
ಹ್ಞೂ ಈಗ ತೊಗೊಂಡು ಹೋಗಕತ್ತೀವಿ ನೋಡ್ರಿ. ಬರ್ರಿ ಹೋಗನ್ರಿ.
ಹಾ ಬಂದಿರಿ
ಹ್ಞೂ
ಸ್ಟೈಲ್ ನೋಡೋಣ.
ಹಾಂ ಯಾರ್ದ ಮಾಮುಂದ ಹೆಂಗ?
ಸ್ಟೈಲ್
ಹಾಂ ನೋಡ್ರಿ, ತಾಜ್ಮಹಲ್ ಕಡೆ ಬಂದಿ ನಾವು ಇವ್ರಿಗೆ ಇಳಿಸ್ಬೇಕಂತಂದು ನಮ್ಮ ಗುಂಡಮ್ಮರ ಅದಾರ ನೋಡ್ರಿ ಇಲ್ಲಿ. ಅವ್ರ ಗುಂಡಮ್ಮನ ಬಂದಾಳ್ರಿ.
ಮತ್ ಬಿಟ್ಟು ಹೋಗ್ಬಿಟ್ಟಿರಿ ನೀವು ನಮ್ಮನ್ನ.
ಹಾ ಮತ್ತೆ ಏನ್ ಮಾಡುವ ಕೊಡುವ ನೋಡಿ ಇಲ್ಲಿ ಕಾರ ಇಟ ಐತಿ.
ಇರ್ಲಿ, ಚಲೋ ಆತಲ್.
ಹ್ಞೂ ಹೋಯ್ ಚಲೋ ಆತಮ್ಮ, ಹೋಗಿ ಬಂದ್ವಿ. ಅರ್ಶಿ ಇಲ್ಲಮ್ಮ ಶಾಲಿಗೆ ಆಕೆ ಬಿಡಂಗಿಲ್ಲ ಆಕೆ ಶಾಲಿಗೆ. ತರಕಾರಿಗೆ ಈಗ ಹೊಂಟಿರಿ ನೀವು? ಅಯ್ಯೋ ಅಯ್ಯೋ, ಹೋಗ್ಬರ್ರಿ ಹೋಗ್ಬರ್ರಿ.
ಇಷ್ಟೊತ್ ಮಟ.
ಹೌದ್ವಾ?
छोड़ खाना की नहीं, क्यों गोद ले क्यों लेती?
ಅಮ್ಮನ ಒಳಗೆ ಹಿರಮ್ಮನ ಹೋಯ್ರ.
हाँ?
ಕಾಜಿವ ಕ್ಯಾ ದಿಯೆ ನಾನಾ?
इनके अम्मा खाली पैसे देने के लिए सब इन्हें
नाना क्या दिए?
ಹಾ ಕ್ಯಾಬಿನ ಇದೆಯಾ ನಾನಾ?
नाना
नाना पाप देखो देख लेता बेटा छोरी को.
ಹ್ಮ್ ಹ್ಮ್
ಹ್ಮ್ ಇಲ್ಲ ಮಾಪರ್ ಬಂದ್ರ ತರಕಾರಿ ಈಗ ಹೊಂಟ್ರಲ್ರಿ ನೀವು?
ಈಗ ಹೊಂಟಿವಿ ನೋಡುವ.
ಲೇಟ್ ಆಗಿ ಬಿಸಿಲು ಭಾಳ ಇರತ್ತಿ. ಹ್ಮ್ ಸಿಮ್ಮು ಅಮ್ಮ ಏನ್ ಮಾಡತ್ತಿದ್ಲ?
ಮಮ್ಮಿ ತರಕಾರಿಗೆ ಹೋಗತ್ತಿ.
ಅವ್ರ ತರಕಾರಿ ಹೊಂಟ್ರನ? ಚಲೋ ಕರ್ಬಿಡಿವ್ರ ಸಂಜೆ ಆಗಿ.
ನಾವೆಲ್ಲಾರು ಕೊಡೆ ಹೋಗ್ತೇವೆ.
ಹೌದು.
ಒಬ್ಬೊಬ್ರು ಹೋಗಂಗಿಲ್ಲ.
ಹೌದು, ಒಬ್ಬ
ಹೋದಾಕಂದ್ರ ಅರೀಪ ಹೋಗಿ ಬಂದ ನೋಡಿ.
ಯಾಕೆ ನೀವು?
ಅರ್ಸಿ ಇಲ್ಲದ?
ಅರ್ಶ ಇಲ್ಲ ರೀ.
ಹೌದಾ?
ಸ್ಕೂಲ್ಗೂ ಹೇಳ್ರಿ.
ಅಯ್ಯೋ, ಹಂಗಾದ್ರೆ ಆಯ್ತು ಬನ್ನಿಂದು. ಇವತ್ತು ಏನಾರ ಎಗ್ ರೈಸ್ ಕೊಡ್ಸಿದಿ ಆಕಿಗೆ?
ಉಳ್ಕಂತೀನಿ.
ನೀನೆ ಉಳ್ಕೊತಿದ್ದಿ, ಇಲ್ಲ ಮುಗಿದು ಹೋತು.
ಯಾಕೆ ಮುನ್ನ?
ಆಯ್ತು ತಗೋಪ್ಪ, ಬಾಯ್ ಮಾ.
ಬರ್ತೇನೆ ತಗೊಮ್ಮ.
ಹ್ಞೂ.
ಹೋಗಿ ಬರ್ಬೆ.
ಹ್ಮ್ ನಮ್ಮ ಸುಲ್ತಾನಾಗ ಮುನ್ನಾಗ ಇಳಿಸಿದ್ ನೋಡ್ರಿ ನಾವ್.
आना तो गए.
ಹೋಗಿ ಬರ್ತೀರಾ?
बेटा की नहीं?
ಹ್ಮ್ ಹೋಗಿ ಬರ್ರಿ. ಬಾಯ್ ಬಾಯ್ ಬಾ ಸುಲ್ತಾನ, ಸಂಜೆ ಮುಂದ.
काम भी ठहरना को, काम भी ठहरना को. चल गए तो पहले क्या सरा लेकर जाता.
ಹ್ಞೂ ಮನೆಗೆ ಬಂದಿರಿಪ್ಪ ನಾವು. ನಮ್ಮ ಅರ್ಶಿಯನ ಹೋಗಿ ಬಂದು ಊಟ ರುಚಿ ಭಾಳ ಹತ್ತೈತ್ರಿ ಅದು. ಊಟ ಮಾಡಕತ್ತಾಳ್ರಿ ತೆಳ್ಳನ್ ರೊಟ್ಟಿ ತೊಗೊಂಡು ಚಿಕನ್ ಪಲ್ಯ ಹಾಕೊಂಡು. ಹೆಂಗಾಗೈತೆ ಅರ್ಶಿಯ? ಮಸ್ತ್ ಆಗೈತೆ. ಹ್ಞೂ ಬರ್ಲಿಲ್ವ ನೀವು? ನಾವು ಫುಲ್ ಎಂಜಾಯ್ ಮಾಡಿದ್ವಿ ನೋಡು. ಶಾಲೆಗೆ ನೀವು ಎಂಜಾಯ್ ಮಾಡಿದ್ರೆ ಚಲೋ ಆಯ್ತು ಬಿಡುವ. ನಾವು ನೋಡ್ರಿ ಇವಾಗ ಮನೆಗೆ ಬಂದಿದ್ದು ಫ್ರೆಂಡ್ಸ. ಫುಲ್ ಅಂದ್ರೆ ಫುಲ್ ಎಂಜಾಯ್ಮೆಂಟ್ ಮಾಡಿದ್ವಿ ನಾವು. ಫುಲ್ಲು ಖುಷಿ ಆಯ್ತು ರೀ. ಭಾಳ ದಿನ ಆಗಿತ್ತು ಎಲ್ಲೂ ಹೋಗಿದ್ದಿಲ್ಲಲ್ರಿ ಈ ಥರ ಹೋಗಿದ್ದು ಭಾಳ ಸಂತೋಷ ಅನ್ನಿಸ್ತು. ಮತ್ತು ನಿಮಗೆ ಎಲ್ಲರಿಗೂ ನಾವು ಟ್ರಿಪ್ ಮಾಡಿದ್ದು ಖುಷಿ ಆಗೈತಿ ಅಂತ ಅನ್ಕೊಂತೀನಿ ರೀ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.